ತೇಜು,
ಹಳದಿ.
ಏನು ಚಾರ್ಟ್ ಇದೆ ಅಮ್ಮ ಅಲ್ಲಿ?
ವಾಹನ ಚಾರ್ಟ್.
ಒಂದೊಂದಾಗಿ ಹೇಳ್ತೀಯಾ ಏನೇನಿದೆ ಆ ಚಾರ್ಟಲ್ಲಿ ಅಂತ? ಹಾಂ, are you ready?
Yes, ma'am.
Okay, start.
Car, auto, ಬಗ್ಗೆ.
ಹಾಂ.
ಅಂಕಲು.
ಹಾಂ, ನೆಕ್ಸ್ಟ್ ಏನಿದೆ ಅಲ್ಲಿ? ಮಿಡಲ್ ಏನಿದೆ?
ತಾಲೂಕು.
ಮಿಡ್ಲ್ ಏನಿದೆ ಅಲ್ಲಿ?
Police station.
Police, traffic ಪೊಲೀಸರು ಇರ್ತಾರೆ ಅಲ್ಲಿ. ಹಾಂ, ನೆಕ್ಸ್ಟ್ ಏನಿದೆ ಅಲ್ಲಿ? ಹಾಂ.
ಬೈಕ್.
ಬೈಕ್ ಇದೆ. ಹಾಂ, ನೆಕ್ಸ್ಟ್.
ಸೈಕಲ್.
ಸೈಕಲ್ ಓಡಿಸ್ತಿದ್ದಾರೆ. ಕೆಳಗಡೆ ಬಾ. ಹಾಂ.
ಕಾರ್.
ಹಾಂ, ನೆಕ್ಸ್ಟ್ ಇಲ್ಲಿ ಏನಿದೆ ಇಲ್ಲಿ?
ತಾತ ಪೇಪರ್ ಓದ್ತಿದ್ದಾರೆ.
ಯಾರಿದ್ದಾರೆ?
ತಾತ ಪೇಪರ್ ಓದ್ತಿದ್ದಾರೆ.
ಹಾಂ, ವೆರಿ ಗುಡ್. ನೆಕ್ಸ್ಟ್.
ಇಲ್ಲಿ ಒಬ್ಬರು
ಹಾಂ.
ರೋಡಲ್ಲಿ ಹೋಗ್ತಿದ್ದಾರೆ.
ಹಾಂ, ನೆಕ್ಸ್ಟ್ ಅಲ್ಲೇನು ಮಾಡ್ತಿದ್ದಾರೆ? ಪುಟ್ಟಿಯಲ್ಲಿ ಏನು ತಗೊಂಬರ್ತಿದ್ದಾರೆ?
ತರಕಾರಿ ಬರಕತ್ತಿದ್ದಾರೆ.
Very good.
ಇಲ್ಲಿ ರೋಡ್ ಇದೆ.
ಹಾಂ.
ಇಲ್ಲಿ ಟ್ರಾಫಿಕ್.
ಹಾಂ, ನೋ ಸಿಗ್ನಲ್. ನೋ ಸಿಗ್ನಲ್ ಅಂತಲ್ಲಿ ಏನು ಮಾಡಬಾರ್ದು ನಾವು?
ಹೋಗ್ಬಾರ್ದು.
ಏನು ಅಲ್ಲಮ್ಮ, ನೋ ಸಿಗ್ನಲ್ ಅಂತಲ್ಲಿ ಏನು ಮಾಡಬಾರ್ದು ನಾವು? ಗಾಡಿಗಳನ್ನು ತರಬಾರ್ದು.
ಗಾಡಿಗಳನ್ನ.
ಹಾಂ, ಏನು ಮಾಡ್ತಾರೆ ಗಾಡಿ ತರಬಿದ್ರೆ ಪೊಲೀಸರು?
ಕರ್ಕೊಂಡು ಹೋಗ್ತಾರೆ.
ಯಾರನ್ನ? ಯಾರನ್ನ ಕರ್ಕೊಂಡು ಹೋಗ್ತಾರೆ ಪೊಲೀಸರು? ಗಾಡಿಗಳನ್ನ ಏನು ಮಾಡ್ತಾರೆ?
ಕರ್ಕೊಂಡು ಹೋಗ್ತಾರೆ.
ತಗೊಂಡೋಗ್ಬಿಡ್ತಾರೆ, ಫೈನ್ ಹಾಕ್ತಾರೆ, ಹೌದಾ? ಆದ್ರಿಂದ ಏನು ಮಾಡಬಾರ್ದು ನಾವು? ತರಬಾರ್ದು. ಹಾಂ, ನೆಕ್ಸ್ಟ್ ಏನಿದೆ ಅಲ್ಲಿ?
ಬಸ್.
ಬಸ್ ಇದೆ. ಹಾಂ, ಅಲ್ಲಿ ಏನಿದೆ ಬಂಡಿಯಲ್ಲಿ?
ಅಜ್ಜಿ ತರಕಾರಿಗಳನ್ನ ಮಾಡ್ತಾ ಇದೆ.
ಹಾಂ. ಹಾಂ, ವೆರಿ ಗುಡ್. ಕೆಳಗಡೆ ಯಾವ ಪ್ರಾಣಿ ಇದೆ ಅಲ್ಲಿ?
ಹಸು.
ಹಸು ಏನು ಮಾಡ್ತಿದೆ?
ಮಲ್ಕೊಂಡಿದೆ.
ಹಾಂ, ನೆಕ್ಸ್ಟ್ ಈ ಕಡೆ ಯಾವ ಪ್ರಾಣಿ ಇದೆ?
ಮೊಳ.
ಹಾಂ, ಈ ಕಡೆ ರೈಟ್ ಸೈಡ್. ಹಾಂ.
ನಾಯಿ.
ನಾಯಿ, ಹೌದಾ? ಇಲ್ಲಿ ಏನು ಮಾಡ್ತಿದ್ದಾರೆ? ಒಂದು ಹುಡುಗಿ ಏನು ಮಾಡ್ತಿದ್ದಾಳೆ? ರೋಡನ್ನ ಕ್ರಾಸ್ ಮಾಡ್ಕೊಂಡ್ಬಿಟ್ಟು ಅವಳು ಬರ್ತಾ ಇದ್ದಾಳೆ.
ಓಡ್ತಿದೆ.
ಹಾಂ, ನೆಕ್ಸ್ಟ್ ಏನಿದೆ?
ಬಡಿ.
ಇಲ್ಲಿ ಒಂದು ಬಂಡಿ ಇದೆ.
ಇಲ್ಲಿ ಒಂದು ಬಂಡಿ ಇದೆ.
ಬಂಡಿಯಲ್ಲಿ ಏನು ಮಾಡ್ತಿದ್ದಾರೆ? ಸಾಮಾನುಗಳನ್ನ ಹಾಕೊಂಡು ದಬ್ಕೊಂಡ್ ಬರ್ತಾ ಇದ್ದಾರೆ.
ತಕ್ಕೊಂಡ್ ಬರ್ತಾ ಇದ್ದಾರೆ.
ಹಾಂ, ಜೋರಾದ ಚಪ್ಪಾಳೆ. Very good Tejaswini.